ಮೂರು ಜನ ಕೊಟ್ಟಿದ್ದೀರಿ ಅಧ್ಯಕ್ಷೆ ಪ್ರಸ್ತಾವನೆ ಮಾಡಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಬೇರೆ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯಿಂದ ಆಗುವಂಥ ತೊಂದರೆಗಳ ಬಗ್ಗೆ ನಾನು ಮಾನ್ಯ ಗೃಹ ಸಚಿವರಿಗೆ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ಈಗ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಜಿಲ್ಲೆ ಹಲವಾರು ಧಾರ್ಮಿಕ ಕ್ಷೇತ್ರಗಳಿದ್ದಂತೂ ತಮಗೆ ಗೊತ್ತಿದೆ ಇದರಲ್ಲಿ ಯಕ್ಷಗಾನ ಇರಬಹುದು ಕೋಲ ನೇಮೋತ್ಸವ ಜಾತ್ರೋತ್ಸವ ಬ್ರಹ್ಮಕಲಶೋತ್ಸವ ರಥೋತ್ಸವ ಈ ರೀತಿಯ ಕಾರ್ಯಕ್ರಮಗಳು ನಡೀತಾ ಎಲ್ಲ ಅದರ ಅದರ ಒಟ್ಟಿಗೆ ಸಾರ್ವಜನಿಕವಾಗಿ ಕೃಷ್ಣ ಜನ್ಮಾಷ್ಟಮಿ ನವರಾತ್ರಿ ಸಾರ್ವಜನಿಕ ಗಣೇಶೋತ್ಸವ ಅದೇ ರೀತಿ ಶಾರದಾ ಮಹೋತ್ಸವ ಮತ್ತು ಹುಲಿ ವೇಷದಂಥ ಈ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ ಈಗ ನಿನ್ನೆ ಎಲ್ಲ ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ನಡೆದಂಥ ಸಂದರ್ಭದಲ್ಲಿ ಬೆಳಗಿನ ಬೆಳಗಿನ ಅವಧಿಯಲ್ಲಿ ದಿನದ ಬೆಳಿಗ್ಗೆಯಲ್ಲಿ ಸಾಯಂಕಾಲ ಸಾಯಂಕಾಲ ಆರು ಆರೂವರೆ ಗಂಟೆ ಹೊತ್ತಿಗೆ ಬೇರೆ ಬೇರೆ ಕಡೆಗಳಲ್ಲಿ ಸಾರ್ವಜನಿಕವಾಗಿ ಹಿಂದೂ ಧರ್ಮದ ನಮ್ಮ ಏನು ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಮತ್ತು ಮೊಸರು ಕುಡಿಗೆ ಕಾರ್ಯಕ್ರಮ ನಡೀತಾ ಇತ್ತು ಆವಾಗ ಅಲ್ಲಿ ಪೊಲೀಸ್ ಇಲಾಖೆ ಬಂದು ಸೌಂಡ್ ಸಿಸ್ಟಮನ್ನು ಆ ವೇದಿಕೆಯಿಂದ ಪಡ್ಕೊಂಡು ಹೋಗಿದ್ದಾರೆ ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸಹಜವಾಗಿ ರಸವ ಮಂಜರಿ ಇರ್ಬೋದು ಆರ್ಕೆಸ್ಟ್ರಾ ಇರ್ಬೋದು ಕೃಷ್ಣ ವೇಷ ಸ್ಪರ್ಧೆ ಭರತನಾಟ್ಯ ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು ತಮ್ಗೆ ಗೊತ್ತೇ ಇದೆ ಇದರಿಂದ ಅಲ್ಲಿ ಇರುವಂಥ ಸೌಂಡ್ ಐವತ್ತು ನಲವತ್ತು ಡೆಸಿಬಲ್ ಜಾಸ್ತಿ ಸೌಂಡ್ ಹಾಕಿದ್ದಾರೆ ಅಂತೇಳಿ ಪೊಲೀಸ್ ಇಲಾಖೆ ಸೌಂಡನ್ನು ಸೀಸ್ ಮಾಡೋದು ಮತ್ತು ಆ ಆಯೋಜಕರ ಮೇಲೆ ಮತ್ತು ಸೌಂಡ್ ಸಿಸ್ಟಮ್ನ ಮಾಲಕರ ಮೇಲೆ ಕೇಸ್ ಹಾಕುವಂಥ ಕೆಲಸ ಕಾರ್ಯಗಳು ಪ್ರಾರಂಭ ಮಾಡಿದ್ದಾರೆ ಇದು ಒಂದು ಭಾಗ ಆದರೆ ಎರಡನೇ ಭಾಗ ಏನು ಅಂತ ಕೇಳಿದರೆ ರಾತ್ರಿ ಹತ್ತುವರೆ ಗಂಟೆ ನಂತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಮಾಡಬಾರ್ದು ಪೊಲೀಸ್ ಇಲಾಖೆ ಬಂದು ಮೊದಲು ಕುಡಿಕೆಯ ಆ ಏನು ಕಟ್ಟಿದಂಥ ಮಡಕೆ ಇದೆ ಕರ ಅಂತ ಹೇಳ್ತೀವಿ ಅದನ್ನು ಹೊಡಿಲಿಕ್ಕೆ ಹೋದಾಗ ಹತ್ತುವರೆ ಹನ್ನೊಂದು ಆಯ್ತು ನಿಲ್ಲಿಸಿ ಮರುದಿನ ಮಾಡಿ ಅಂತ ಹೇಳುವ ರೀತಿಯಲ್ಲಿ ಹೇಳ್ತಾರೆ ಈ ಕಳೆದ ಇದಕ್ಕೆ ಅವರು ಕೇಳಿದರೆ ಕೋರ್ಟ್ ಆದೇಶ ಸರ್ಕಾರದ ಆದೇಶ ಅಂತ ಹೇಳ್ತಾರೆ ನಮ್ಮ ಸರ್ಕಾರ ಇರುವಾಗ ಕೂಡ ಈ ಕೋರ್ಟ್ ಆದೇಶ ಇತ್ತು ಆವಾಗ ಈ ರೀತಿ ಯಾವುದೇ ತೊಂದರೆಗಳಾಗಿಲ್ಲ ಈಗ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ ಇದಕ್ಕೆ ಸರ್ಕಾರ ಕಾನೂನು ಏನೇ ಇರಬಹುದು ಧಾರ್ಮಿಕ ನಂಬಿಕೆ ನಮ್ಮ ಕಾರ್ಯಕ್ರಮಗಳು ಸರಿಯಾಗಿ ತೊಂದರೆ ಆಗದಾಗಿತ್ತು ಇನ್ನು ಮುಂದೆ ಸಾರ್ವಜನಿಕ ಗಣೇಶೋತ್ಸವ ನಡೀಲಿಕ್ಕಿದೆ ನವರಾತ್ರಿ ನಡೀಲಿಕ್ಕಿದೆ ಇದಕ್ಕೆ ಯಾವುದಕ್ಕೂ ತೊಂದರೆ ಆಗದಾಗೆ

ಜವಾಬ್ದಾರ ಸರ್ಕಾರ ಬಗ್ಗೆ ಪಕ್ಷಿ ಪಕ್ಷಿ ಬಗ್ಗೆ ಜವಾಬ್ದಾರಿ ಇರೋದಕ್ಕೆ ಉತ್ತರ ಕೊಡ್ತಾ ಇರೋದು ಸರ್ಕಾರವನ್ನ

ರಾಜಕೀಯವಾಗಿ ಅಧ್ಯಕ್ಷರೇ ನಮ್ ಸರ್ಕಾರ ನನಗೆ ಇದೇ ಸುಪ್ರೀಂ ಕೋರ್ಟ್ ಆದಿದ್ರು ಕೂಡ ರಾಜ್ಯದಲ್ಲಿ ಎಲ್ಲೂ ಈ ರೀತಿಯ ಘಟನೆ ಆಗಿಲ್ಲ ಈಗ ರಾಜ್ಯದ ಬೇರೆ ಯಾವ ಜಿಲ್ಲೆಯಲ್ಲೂ ಈ ಇಲ್ಲ ಕೇವಲ ನಮ್ ಜಿಲ್ಲೆಗೆ ಯಾಕೆ ಈ ಅನ್ಯಾಯ ಸನ್ಮಾನ ಅಧ್ಯಕ್ಷರೇ ಇದು ರಾಜ್ಯದ ಎಲ್ಲ ಕಡೆನು ಎಲ್ಲಾ ನಿಮ್ಮ ಅಧ್ಯಕ್ಷ ಮಾತ್ರ ಅಲ್ಲ

ಆಯ್ತು ಅಧ್ಯಕ್ಷರೇ ಪ್ರತಿಪಕ್ಷ ಮಾತಾಡ್ತಿದ್ದಾರೆ ಸನ್ಮಾನ್ಯ ಸಂಗಮೇಶ್ ಈಗ ನಾನು ವಿಚಾರ ಏನು ಒಂದ್ ಸೆಕೆಂಡ್ ಈಗ ಇಲ್ಲಿ ಪರಸ್ಪರ ಚರ್ಚೆ ಆಗೋದು ಬೇಡ ನಮ್ಗೆ ಸಮಸ್ಯೆಗೆ ಇವತ್ತು ಪರಿಹಾರ ಸಿಗ್ಬೇಕು ಒಂದು ಕಡೆ ಕಾನೂನು ಇದೆ ಎನ್ನುವುದಕ್ಕೊಂದು ಸಂಪ್ರದಾಯ ಇದೆ ಈ ದೇಶದಲ್ಲಿ ಕಾನೂನು ತುಂಡು ಮಾಡಬಹುದು ಸಂಪ್ರದಾಯ ತುಂಡು ಮಾಡಲಿಕ್ಕೆ ಬಾಲ ಇರುವಂಥ ಪರಿಸ್ಥಿತಿ ಇದೆ ಎಲ್ಲ ಧಾರ್ಮಿಕ ಕೇಂದ್ರ ಕೂಡ ರಾತ್ರಿ ಹೊತ್ತೇ ನಡೆಯುವಂಥದ್ದು ಅದು ಎಲ್ಲ ಜಾತಿಯಲ್ಲ ಮತ್ತು ವರ್ಗದವ್ರದ್ದು ಕೂಡ ಸದನವಾಗಿ ಆದರೆ ಕೆಲವೊಂದು ವಿಚಾರದಿಂದಾಗಿ ಅಧಿಕಾರಿಗಳು ಕಾನೂನು ವ್ಯವಸ್ಥೆ ಅದನ್ನು ಸಕಾರಾತ್ಮಕವಾಗಿ ಚಿಂತಿಸಿ ಪರಸ್ಪರ ಚಿಂತಿಸಿ ಏದಕ್ಕೆ ಒಂದು ಪರಿಹಾರ ಕೊಡಬಹುದು ಅಂತ ನಾವು ಚರ್ಚೆ ಮಾಡಿಕೊಂಡು ಪರಸ್ಪರ ಆ ಕಡೆಗೆ ಆರೋಪ ಮಾಡಿ ನಾವು ರಾಜ್ಯಕ್ಕೆ ವಿಚಾರ ತಂದು ಇದಕ್ಕೆ ಪರಿಹಾರ ಸಿಕ್ಕಲಿಕ್ಕೆ ಸಾಧ್ಯವಿಲ್ಲ ಆದ ಕಾರಣ ಇಲ್ಲಿ ಪಕ್ಷ ರಾಜ್ಯಕ್ಕೆ ಅದೇನು ಕೂಡ ಬೇಡ ನಮಗೆ ಈ ಜನರಿಗೆ ಸಮಸ್ಯೆ ಆಗ್ತಿದೆ ಈ ಸಮಸ್ಯೆಯನ್ನು ಪರಿಹಾರ ಅಂತ ಹೇಳಿ ಕಂಡುಕೊಳ್ಲಿಕ್ಕೆ ಸರ್ಕಾರದ ನಾವು ಸನ್ಮಾನ್ಯ ಅಧ್ಯಕ್ಷರೇ ಅದನ್ನ ಹೇಳುದಲ್ಲ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದ್ ಅಂತ ಅವ್ರು ಹೇಳ್ತಾರೆ ಅದನ್ನ ಹೇಳಿದ್ರೆ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಇದೆ ಅಂತ ಹೇಳುದು ಅದಕ್ಕೆ ಇಲ್ಲಿಯ ಯಾರಿಗೂ ಪ್ರಾಬ್ಲಮ್ ಇಲ್ಲ ಒಂದು ತಾರತಮ್ಯ ಅಂತಲ್ಲ ಯಾರಿಗೂ ಅದು ಎಲ್ಲರಿಗೂ ಒಂದೇ ರೀತಿ ಇದೆ ಕಾನೂನು ಕಾರಣ ಇದನ್ನು ಯಾವ ರೀತಿ ಅಂತ ನೋಡಿಕೊಳ್ಳಿ ಸನ್ಮಾನ್ಯ ಅಧ್ಯಕ್ಷರೇ ನೀವು ಮಾತಾಡಿರೋದಕ್ಕೆ ನಾನು ಸಹಮತ ಮಾಡ್ತೀನಿ ಕಾನೂನು ಒಂದು ಕಡೆ ಸಂಪ್ರದಾಯ ಒಂದು ಕಡೆ ನಮ್ಮ ಹಳೆ ಮೈಸೂರು ಕಡೆಗಿಂತ ನೀವು ಕರಾವಳಿಯಲ್ಲಿ ನೀವು ಕಾನೂನು ಏನು ಹೇಳ್ತತೆ ಹತ್ತು ಗಂಟೆ ಮೇಲೆ ನೀವು ಏನು ಕಾರ್ಯಕ್ರಮ ಮಾಡಬಾರ್ದು ಅಂತ ಕಾನುವಂತ ನೀವೇನು ಮಾಡ್ತೀರಾ ಕೋಲಾ ಎಷ್ಟು ಗಂಟೆಗೆ ನಡೆಸ್ತೀರ ನೀವು ಹಾಂ ತಾವು ಅಲ್ಲ ಹಾಂ ತಾವು ಆಗಿ ಸ್ಪೀಕರ್ ಆಗಿ ತಾವು ಹೋಗಿದ್ದೀರಾ ಹಲವಾರು ಕೋಲಾಗಳಿಗೆ ಹೋಗಿದ್ದೀರಾ ಅದು ಶುರುವಾಗದೆ ರಾತ್ರಿ ಹತ್ತು ಗಂಟೆಗೆ ನಾನು ಒಂದ್ಸರಿ ಅದೇ ಅದಕ್ಕೆ ಹೋಗ್ತೀರಾ ನಿಮಿಷ ಇಲ್ಲಿ ಒಂದು ಸಂಪ್ರದಾಯ ಮಲೆನಾಡು ಭಾಗದಲ್ಲಿ ವಿಶೇಷವಾಗಿ ಮಂಗಳೂರು ಉಡುಪಿ ಈ ಭಾಗದಲ್ಲಿ ಕರಾವಳಿ ಭಾಗದಲ್ಲಿ ಈ ತರದ ಸಂಪ್ರದಾಯ ಬಂದ್ಬಿಟ್ಟಿದೆ ಯಾಕಂದ್ರೆ ಅವತ್ತಿನ ವ್ಯವಸಾಯ ಅವತ್ತಿನ ಪದ್ಧತಿ ಜನಗಳ ಸಮಯ ಇವೆಲ್ಲ ನೋಡಿಕೊಂಡು ದೇವರ ಆರಾಧನೆಯನ್ನ ಮಾಡಿದ್ದಾರೆ ಇವತ್ತು ಗಣೇಶನ ಹಬ್ಬ ಬರ್ತಾ ಇದೆ ಬಾಲಗಂಗಾಧರ ಅಂತ ತಿಲಕ್ ಅವರು ಮಾಡಿದಂಥ ಈ ಗಣೇಶ ಹಬ್ಬ ಸ್ವಾತಂತ್ರ್ಯಕ್ಕೋಸ್ಕರ ಮಾಡಿದ್ದು ಸೊ ಈ ಗಣೇಶ ಹಬ್ಬದಲ್ಲಿ ನಿಮಗೂ ಗೊತ್ತಿದೆ ಹೇಗೆ ರಸ್ತೆ ರಸ್ತೆಗಳಲ್ಲೂ ಮಾಡ್ತಾರೆ ಆ ಸಂದರ್ಭದಲ್ಲಿ ಯಾವುದೇ ಪೊಲೀಸರು ಅತಿಯಾಗಿ ಮಾಡಿದ್ರಲ್ಲ ಮೊನ್ನೆ ಸ್ವಾಮಿ ಏರಿಯಾದಲ್ಲಿ ಹಂಗೆ ಮಾಡಿದ್ರು ನಮ್ಮನ್ನೇ ಇಟ್ಕೊಂಡು ಹೋಗಿ ಗಣೇಶನ ಎತ್ಕೊಂಡೋಗಿ ವ್ಯಾನ್ ಅಲ್ಲಿ ಹಾಕ್ಕೊಂಡು ಸ್ಟೇಷನ್ಗೆ ಹಾಕ್ಬಿಟ್ರು ಗಣೇಶನ್ನೇ ಅರೆಸ್ಟ್ ಮಾಡಿಬಿಟ್ರು ಆ ಪೇಪರಲ್ಲೆಲ್ಲ ಗಣೇಶನ್ಗೆ ಈ ಬಾ ಇದಾಕಿ ಜೈಲ್ ಹಾಕ್ಬಿಟ್ಟು ಪ ಇವರು ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಿಬಿಟ್ಟು ಇವರು ಏನಾಗ್ತೈತೆ ಅದರಿಂದ ಈ ತರದ ಈ ಸರಿ ಆದ್ರೂ ಈ ತರದ ಯಾವುದೇ ರೀತಿ ಇದರಿಂದ ನೋಡಿ ಗಣೇಶ್ ಹಬ್ಬ ಮಾಡೋರು ಯಾರೋ ಬಿ ಜೆ ಪಿ ಅಂತಲ್ಲ ಎಲ್ಲರೂ ಮಾಡ್ತಾರೆ ರಸ್ತೆ ರಸ್ತೆಗಳಲ್ಲಿ ಮಾಡ್ತಾರೆ ಈ ಕೋಲಾ ಮಾಡೋ ಅಂಥವ್ರು ಎಲ್ಲರೂ ಮಾಡ್ತಾರೆ ಉರುಸು ನೋಡಿ ಎಲ್ಲರೂ ಉರುಸು ಉರುಸು ಮಾಡೋವಾಗ ನಾನು ನೋಡಿದ್ದೀನಿ ನಮ್ಮ ಜೆ ಸಿ ರೋಡಲ್ಲಿ ಉರಿಸು ಮಾಡ್ಕೊಂಡು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ ಡಿ ಜೆ ಹಾಕ್ಕೊಂಡು ಬರ್ತಾರೆ ಇದನ್ನ ಕೆಲವು ಸಂದರ್ಭದಲ್ಲಿ ನಾವು ನೋಡಿದಿರ ಅದಕ್ಕೆ ಈ ಬಾರಿ ತಾವು ಸಭಾಪೀಠದಿಂದ ಹೇಳಿದೀರ ಇನ್ನೊಂದ್ಸರಿ ಹೇಳ್ಬಿಟ್ಟು ರಾಜ್ಯದಲ್ಲಿ ಮಾಸ ಅದಕ್ಕೆ ಸರ್ಕಾರ ಕಿವುಡು ಸ್ವಲ್ಪ ಕಿವುಡು ಸ್ವಲ್ಪ ಕುರುಡು ಅದಕ್ಕೋಸ್ಕರ ಸ್ವಲ್ಪ ಅವ್ರಿಗೆ ಒಂದ್ ಸ್ವಲ್ಪ ಕನ್ನಡಕ ಹಾಕಿ ಕಾಣತಲ್ಲಪ್ಪ ಎಲ್ಲ ತೊಂದರೆ ಆಗದಿ ಚರ್ಚೆ ನಮ್ಮ ಜಿಲ್ಲೆಯಲ್ಲಿ ಮಾಂ ಆಗ್ತಾ ಇದೆ ಮೊನ್ನೆ ನಲ್ವತ್ತು ಐವತ್ತು ಡೆಜಿಬಲ್ಕಿಂತ ಜಾಸ್ತಿ ಇರುವಂತ ಎಲ್ಲಾ ಸ್ಪೀಕರ್ಗಳು ಇವತ್ತು ಶೀಟ್ ಮಾಡಿ ಕೇಸ್ ಮಾಡುವಂತ ಆಯ್ತು ನೀವು ಹೇಳಿದ್ರೆ ಹೇಳಿದ್ರಲ್ಲ ಜಾಸ್ತಿ ಹೇಳ್ತಾನೆ ಹೇಳ್ಬೇಡೇ ಒಂದಿಲ್ಲ ಹೇಳಿದ್ದೆಲ್ಲ ಸಭಾಧ್ಯಕ್ಷೆ ಈಗ ಹೇಳಿದ್ದಾನೆ ಹೇಳಬೇಡಿ ಪರಿಹಾರ ಏನಂತ ಅಲ್ವಾ ನಾವ್ ಎರಡು ವಿಷಯ ಇರ್ತೆ ಒಂದೇ ಮಿನಿಟ್ ಸರ್ ಒಂದೇ ಮಿನಿಟ್ ಸಭಾಧ್ಯಕ್ಷ್ರೆ ಸೇಮ್ ಈಗ ಅಲ್ಲ ಅಲ್ಲ ಈಗ ನಮ್ಮ ಹಬ್ಬಗಳನ್ನು ಮಾಡುವಂಥ ಸಮಯದಲ್ಲಿ ಆಯೋಜನೆ ಮಾಡುವಂಥ ಸಮಯದಲ್ಲಿ ಭಾರಿ ಒತ್ತಡ ಇಲ್ಲ ಒಂದು ಮೆಂಟಲ್ ಸ್ಟ್ರೆಸ್ ನಮ್ಗೆಲ್ಲರಿಗೆ ಸಹ ಯಾಕಂತ ಹೇಳಿದ್ರೆ ಪೊಲೀಸರು ಒಂದು ಈ ರೀತಿ ಒಂದು ಕಟ್ತಾರೆ ಈ ಲೆಟರ್ ಅಲ್ಲಿ ಹನ್ನೊಂದುವರೆ ಒಳಗೆ ನಿಮ್ಮ ಮೆರವಣಿಗೆ ಒಂದು ಮಿನಿಟ್ ಸರ್ ಹನ್ನೊಂದುವರೆಗೆ ಮುಗಿಸಿಕ್ ಸಾಧ್ಯನೇ ಇಲ್ಲ ಎರಡು ಗಂಟೆ ಮಾಡುವಂತ ಸಮಯದಲ್ಲಿ ಆಗೋದಿಲ್ಲ ಸರ್ ಅದು ಕಷ್ಟ ಆಗ್ತದೆ ಒಂದು ಈ

ಅದಕ್ಕೆ ನೀವು ಇದು ಪೊಲೀಸ್ ಸ್ಟೇಷನ್ ಮೀಟಿಂಗ್ ಅನ್ನ ಕರೀತಾರೆ ಎಲ್ಲರನ್ನ ಮತ್ತೊಂದು ನಮ್ಮತ್ತೊಂದು ಹತ್ತು ಸಾವಿರ ಕಾರ್ಮಿಕರು ಈ ಲೈಟ್ ಸೌಂಡ್ಸ್ ಡಿಜೆ ಸಿಸ್ಟಮ್ ಕೆಲಸ ಮಾಡುವಂತ ಇರ್ತಾರೆ ಅವರೆಲ್ಲರೂ ಸಹ ಸಾಲ ಸೋಲ ಮಾಡಿ ಇದನ್ನೆಲ್ಲ ತಗೊಂಡಿರ್ತಾರೆ ನೀವು ಸಾಯಂಕಾಲ ಬಂದದನ್ನ ನಿಲ್ಸುದು ಈ ಸರ್ ಒಂದ್ ಎರಡ್ ಮೂರು ದಿನ ಆಗ್ತದೆ ಮಾತೇತಿದ್ರೆ ಡೆಸಿಬಲ್ ಅಷ್ಟಿದೆ ಡೆಸಿಬಲ್ ಇನ್ಸಿ ಇವ್ರು ಮೆಷಿನ್ ಅನ್ನು ತಂದು ಡೆಸಿಬಲ್ ಅನ್ನ ಚೆಕ್ ಮಾಡುದಿಲ್ಲ ಆನ್ ಟಾಪ್ ಆಫ್ ಈಗ ಬಂದ್ರು ನಿಲ್ಲಿಸ್ತಾ ಇದ್ದಾರೆ ನಾವು ಸೀಸ್ ಮಾಡಿಕೊಂಡು ಇದಕ್ಕೆ ಪೊಲೀಸ್ ಸ್ಟೇಷನ್ ಹೋಗಿ ಇಟ್ಟು ಬಿಡ್ತಾರೆ ನಮ್ಗೆ ಇಲ್ಲಿ ಒಂದು ಒತ್ತಡ ಎಲ್ಲರಿಗೂ ಸಹ ಹಬ್ಬದ ಒಂದು ವಾತಾವರಣದ ಬದಲಾಗಿ ನಾವು ಸ್ಟ್ರೆಸ್ ಅಲ್ಲಿ ಒಂದು ಸ್ಟ್ರೆಸ್ ಅಲ್ಲಿ ಒಂದು ಮೆಂಟಲ್ ಟೆನ್ಷನ್ ಅಲ್ಲೇ ನಾವು ಅಮ್ಮ ಹಬ್ಬ ಪರಿಸ್ಥಿತಿ ಸೇರ್ಪಡೆ ಏನಂತಂದ್ರೆ ಒಂದೇ ನಿಮಿಷ ಒಂದೇ ಈ ವಿಷಯ ಅಲ್ಲ ಈ ವಿಷಯ ಅಲ್ಲ ಈ ವಿಷಯ ಅಲ್ಲ ಅಂತ ಹೇಳ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷ ಶಿಕ್ಷಣ ಇಲಾಖೆಯಲ್ಲಿ ಈ ಗಣಪತಿ ಗಣಪತಿ ಏನ ಕೂರಿಸ್ತಾ ಇದೀವಿ ಪ್ರತಿಷ್ಠಾಪನೆ ಮಾಡ್ತೀವಿ ಶಿಕ್ಷಣ ಇಲಾಖೆದೊಂದು ಸುತ್ತೋಲೆ ಬಂದಿದೆ ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಬೇರೆ ಯಾವುದೇ ಚಟುವಟಿಕೆಗಳನ್ನ ಮಾಡ್ಲಿಕ್ಕಿಲ್ಲ ಅಂತ ನಮ್ಮ ಎಲ್ಲ ಗ್ರಾಮಗಳಲ್ಲಿ ಸರ್ಕಾರಿ ಶಾಲೆಗಳ ಆವರಣದಲ್ಲೇ ಗಣಪತಿ ಇಡೋದು ನಾವು ಈಗ ಗಣಪತಿ ಇಡ್ಲಿಕ್ಕೆ ನಿಮ್ಮ ಬಿಇಒ ಅನುಮತಿ ಕೊಡ್ತಾ ಇಲ್ಲ ಸರ್ಕಾರಿ ಶಾಲೆಗಳ ಆವರಣದಲ್ಲಿ ನಿಮ್ ಸುತ್ತೋಲೆ ಹಂಗಿದೆ ದಯಮಾಡಿ ಒಂದ್ ಸ್ವಲ್ಪ ರಿಲೀಕ್ಸ್ ರಿಲ್ಯಾಕ್ಸ್ ಮಾಡಿ ಗಣೇಶೋತ್ಸವಕ್ಕೆ ಅವಕಾಶ ಕೊಡಿ ಕೊಡ್ತಾ ಇಲ್ಲ ಅದನ್ನ ಆದೇಶ ಮಾಡಿ ಅಧಿವೇಶನ್ ಮುಖಾಂತರ ಇಲ್ಲಾಂದ್ರೆ ಯಾವುದೇ ಸರ್ಕಾರಿ ಶಾಲೆಗಳ ಆವರಣದಲ್ಲಿ ಗಣೇಶ ಇಡ್ಲಿಕ್ಕೆ ಆಗಲ್ಲ ರೀ ಕಳಿಸ್ಕೊಡ್ತೀವಿ ಶಾಲಾ ಸಮಿತಿ ಅಧ್ಯಕ್ಷರಿಗೆ ಅದ್ರ ಬಗ್ಗೆ ತೀರ್ಮಾನ ಅವಕಾಶ ಇದೆ

ಸನ್ಮಾನ್ಯ ಅಧ್ಯಕ್ಷ ಉತ್ತರ ಬರ್ಲಿ ಉತ್ತರ ಸುಮ್ಮನೆ ರಾಜಕೀಯ ಮಾಧ್ಯಮ ನನಗೆ ತಿಳಿದ ರೀತಿಯಲ್ಲಿ ನಿಮ್ಗೆ ಚರ್ಚೆ ಮಾಡಬೇಕು ಗಣಪತಿ ಒಂದು ಒಂದು ನಿಮಿಷ ಅಧ್ಯಕ್ಷ ಒಂದು ನಿಮಿಷ ಗೃಹ ಸಚಿವರು ಅಲ್ಲಿಯ ಪೊಲೀಸ್ ಇಲಾಖೆ ಮತ್ತು ಎಸ್ ಪಿಗಳಿಗೆ ನಿರ್ದೇಶನವನ್ನು ಸರ್ಕಾರ ಕೊಡಬೇಕು ಇಲ್ಲ ಅಂದ್ರೆ ಇದು ಸರಿಯಾಗಲ್ಲ ಆಗಲ್ಲ ಆಯ್ತು ಸನ್ಮಾನ ಹೇಳ್ತೀರಿ ನನಗೆ ತಿಳಿದಂತೆ ಇದೇ ಸದನದಲ್ಲಿ ಯಾವ ನಮ್ಮ ಬಿಜೆಪಿಯ ಸದಸ್ಯರು ಪ್ರಶ್ನೆಯನ್ನು ಎತ್ತಿದಾರೋ ನನಗೆ ಗೊತ್ತಿದ್ದಂತೆ ಆಜಾನ್ ವಿಚಾರದಲ್ಲಿ ಹನ್ನೊಂದು ಗಂಟೆ ನಂತರ ಇದನ್ನ ಶಬ್ದ ಬಳಕೆಯನ್ನ ನಿಷೇಧ ಮಾಡಬೇಕು ಅನ್ನೋ ಪ್ರಶ್ನೆ ಎದ್ದವ್ರು ಇವರೇ ಬೆಳಗ್ಗೆ ಐದು ಗಂಟೆಗೂ ಮಾಡೋದು ತಪ್ಪು ಅಂತ ಪ್ರಶ್ನೆ ಎತ್ತವ್ರಿರ ನೀವು ಒಂದ್ ನಿಮಿಷ ಕೆಲವೊಂದು ಕಡೆ ಈ ವಿಚಾರಗಳಲ್ಲಿ ಧಾರ್ಮಿಕ ಆಚರಣೆಗಳಿಗೆ ನಿರ್ದಿಷ್ಟವಾಗಿ ಕಾನೂನನ್ನ ಜಾರಿ ಕೊಡ್ತಾ ಇರತಕ್ಕಂಥದ್ದು ನಾವು ನೋಡಿದೀವಿ ಕೆಲವೊಂದು ಕಡೆ ನಡೀತಾ ಇಲ್ಲ ಆದ್ರೆ ಈ ದೇಶದ ಕಾನೂನನ್ನ ಪಾಲಿಸತಕ್ಕಂಥ ಈ ಸದನ ಕಾನೂನು ಬಾಹಿರವಾದಂತಹ ವಿಷಯವನ್ನು ಚರ್ಚೆ ಮಾಡೋದೇ ಮೊದಲನೇ ತಪ್ಪು

நாராயணி நாராயண சுவாமி நாராயண சுவாமி உங்களுக்கு

ಈ ನಮ್ಮ ಅಪ್ರಸ್ತುತ ಸ್ವಾಮಿ ಅವ್ರ ಮಾತನ್ನ ನಾವು ಒಪ್ಪಳ್ತೀವಿ ನಾವು ಸಂಪೂರ್ಣವಾಗಿ ಅವರು ಹೇಳೋಂತ ಮಾತನ್ನ ಸಂಪೂರ್ಣವಾಗಿ ಕಾನೂನಿನ ಪರಿಪಾಲನೆ ಮಾಡ್ಲಿಕ್ಕೆ ರೆಡಿ ಇದ್ದೀವಿ ಏನೇನ್ ಕಾನೂನಿದ್ಯಾ ಇದೆಯಾ ಈ ರಕ್ಷವಿನ ನೀವು ಯಾವ ಫಂಡ್ ಬೇಕು ನಿಮಗೆ ನಾಲ್ಕು ಆಯ್ತು ಅವರು ಆಯ್ತು

ಸಂಗಮೇಶ್ ಈಗ ಸ್ವಾಮಿ ಅವರೇ ಕೂಡ ಈಗ ನೋಡಿ ಈಗ ಸುರೇಶ್ ಕುಮಾರ್ ಅವರು ಈಗ ಚರ್ಚೆ ಬೇಡ ನಾಯಂದ್ರ ಸ್ವಾಮಿ ಅವರು ಕೆಲವೊಂದು ಕಾನೂನುಗಳನ್ನು ಇವತ್ತು ಇಲ್ಲೊಂದು ವಿಚಾರ ಆಗೆಲ್ಲ ಕೂಡ ಮೇಲೆ ಕಂಪ್ಲೀಟ್ ಆಗಿ ನಿಂತಿತ್ತು ಆದ ನಾನು ಈಗಾಗಲೇ ಹೇಳಿದಾಗೆ ಒಂದು ಕಡೆ ಕಾನೂನು ಇದೆ ಇನ್ನೊಂದು ಕಡೆ ಸಂಪ್ರದಾಯ ಇದೆ ಇದರ ಎರಡರ ಮಧ್ಯೆ ನಾವು ಪರಿಹಾರ ಕಂಡುಕೊಳ್ಲಿಕ್ಕೆ ನಾವು ಮಾಡುವ ಪರಸ್ಪರ ಒಬ್ಬರೊಬ್ಬರನ್ನು ಆರೋಪ ಮಾಡುವ ವಿಚಾರ ಅಲ್ಲ ಅವತ್ತೊಂದು ಕಾನೂನು ಮಾಡದ ಕಾರಣ ಇವತ್ತು ಎಲ್ಲರಿಗೂ ಕೂಡ ಸಮಸ್ಯೆ ಆಗುವಂಥ ವಿಚಾರ ಕೂಡ ಆಗಿದೆ ಎಲ್ಲರಿಗೂ ಕೆಲವೊಂದು ಕಡೆ ಅನುಷ್ಠಾನ ಆಗ್ತದೆ ಕೆಲವು ಕಡೆ ಅನುಷ್ಠಾನ ಆಗ್ತಾ ಇಲ್ಲ ಒಂದೊಂದು ಅಧಿಕಾರಿಗಳು ಬಂದು ಅವ್ರಿಗೆ ಬೇಕಾದ ರೀತಿ ಮಾಡಿಕೊಂಡು ಹೋಗ್ತಾರೆ ಅದಕ್ಕೆ ಸರ್ಕಾರ ಏನು ತೀರ್ಮಾನ ತೆಗದ ನೋಡ್ಬೇಕೀಗ ಸರ್ಕ ತಾವ ಹೇಳಿ ನನಗೆ ಭಾವನೆಗಳು ಕಾನೂನು ನೀವು ಹೇಳದಂಥ ರೀತಿಯಲ್ಲಿ ಕೆಲವೊಮ್ಮೆ ಕಾನೂನನ್ನು ಅನುಸರಿಸೋ ಟೈಮ್ನಲ್ಲಿ ಭಾವನೆಗೂ ತೊಂದರೆ ಆಗದಂಗೆ ಮಾಡ್ಕೊಳ್ಳಿ ಅನ್ನೋದು ಓಕೆ ಆದರೆ ದುರಂತ ಏನಂದರೆ ಅಪೋಸಿಷನ್ ಲೀಡ್ರು ಇವರು ಉಪಮುಖ್ಯಮಂತ್ರಿ ಆಗಿದ್ದವರು ನಮ್ಮ ಸ್ನೇಹಿತರು ಕಾನೂನನ್ನು ಬಿಟ್ಟು ನಮ್ಮ ನರೇಂದ್ರ ಸ್ವಾಮಿಯವ್ರು ಹೇಳ್ದಂಗೆ ಚರ್ಚೆ ಅದನ್ನು ನೀವು ಹೇಳಿದ ರೀತಿನಲ್ಲಿ ಹೇಳಬೇಕೇ ವಿನ ಅವರು ಹೇಳ್ತಾರೆ ಈ ಕಾಂಗ್ರೆಸ್ದವ್ರು ಬಂದ್ ಮಾಡಿದ್ದಾರೆ ನಮ್ಮ ಸರ್ಕ ನಿಮ್ಮ ಸರ್ಕಾರನೂ ಕಾನೂನು ಪಾಲನೆ ಮಾಡಬೇಕು ನಮ್ಮ ಸರ್ಕಾರನೂ ಪಾಲನೆ ಮಾಡಬೇಕು ಕೇಂದ್ರ ಸರ್ಕಾರನು ಕೇಂದ್ರ ಸರ್ಕಾರದಲ್ಲಿ ರೂಳೆ ತಂದುಬಿಡ್ಲಿ ಯಾವ ಟ್ವೆಂಟಿ ಫೋರ್ ಅವರ್ಸ್ ನೋ ರಿಸ್ಟ್ರಿಕ್ಷನ್ ಅಂತ ಹೇಳಿ ಕೇಂದ್ರ ಸರ್ಕಾರ ಸುಪ್ರೀಂ ಸುಪ್ರೀಂ ಕೋರ್ಟ್ಗೆ ನಮ್ ಸರ್ಕಾರ ಇರುವಾಗ ಈ ನಿರ್ಬಂಧನೆ ರಾಜ್ಯ ಸರ್ಕಾರ ಉತ್ತರ ಕೊಡ್ಲಿ ಉತ್ತರ ಕೊಡ್ಲಿ ಸಿದ್ಧವೇ ಉತ್ತರ ಕೊಡ್ಲಿ ನೀವು ಉತ್ತರ ಕೊಡೋಣ ಮುಂಚೆಗೆ ಮಾತಾಡ್ತೀನಿ ಉತ್ತರ ಕಂಪ್ಲೀಟ್ ಆಗಲಿ ಹಾಗಾದ್ರೆ ಮಂತ್ರಿಗಳು ಉತ್ತರ ಕೊಡುವ ಮುಂಚೆ ನೀವು ಯಾರು ಎದ್ದು ಮಾತಾಡಬೇಡಿ ಅಂತ ಹೇಳಿದ ಹಾಗೆ ಮಂತ್ರಿಗಳೇನು ಹೇಳಲಿಕ್ಕೆ ಇಲ್ವಾ ಎಲ್ಲ ನಿಮ್ಗೆ ಬೇಕ ಹಾಗೆ ಅವ್ರು ಹೇಳ್ಬೇಕಾಸ್ ಪ್ರತಿಪಕ್ಷ ಕೂತ್ಕೊಂಡು ಏನು ಕೂಡ ಮಾತಾಡಬಹುದು ಎಲ್ಲ ವಿಚಾರ ಹೇಳ್ಬೋದು ಸರ್ಕಾರ ಉತ್ತರ ಕೊಡುವಾಗ ಅದಕ್ಕೆ ಒಂದು ಸಿಸ್ಟಮ್ಯಾಟಿಕ್ ಉತ್ತರ ಕೊಡಬೇಕಾಗುತ್ತೆ ಅವ್ರು ಎದ್ದು ಕೆಲವೊಂದು ಶಬ ವಿಚಾರವನ್ನು ಶಬ್ದ ಮಾತಾಡೋ ಸಂದರ್ಭದಲ್ಲಿ ನೀವು ಆಗಾಗ ಎದ್ದು ಮಾತಾಡಿದ್ರೆ ಇದೆ ಪರಿಹಾರಕ್ಕೆ ಸಿಕ್ಕಲಿಕ್ಕೆ ಸಾಧ್ಯ ಆದ ಕಾರಣ ಕಂಪ್ಲೀಟ್ ಆಗಿ ಉತ್ತರ ಬರಲಿ ಏನದಕ್ಕೆ ಒಂದು ಬೈಟೆ ಕಂಡು ಹಿಡಿಬೋದು ಅಥವಾ ಮುಖ್ಯವಾಗಿ ಚರ್ಚೆ ಮಾಡಿಕೊಂಡು ಗೃಹ ಸಚಿವ ಚರ್ಚೆ ಮಾಡಿ ಅನ್ನೋದು ಮಾಡ್ಬೋದು ಅವರು ಉತ್ತರ ಇದೆ ಅದಕ್ಕೆ ನೀವು ಸಪೋರ್ಟ್ ಕೊಟ್ಟು ಮಾಡಬೇಕು ಅವರು ಇಲ್ಲಿ ಗೊಂದಲ ಆಗಿ ಅವ್ರು ಆ ಕಡೆ ಹೋಗೋದು ನೀವು ಈ ಕಡೆ ಹೋಗೋದು ಜನರಲ್ಲಿ ಕಷ್ಟದ ಸಿಲುಕಿದಾಗ ಏನು ಪ್ರಯೋಜನ ಸಮಾಧಾನ ನೀರಿ ಮೆಲ್ಲ ತಿಂದರೆ ಮುಳ್ಳನ್ನು ತಿನ್ಬೋದು ಗಡಬಿಡಿ ಮಾಡಿದರೆ ನಿಮಗೆ ಮಾಂಸ ತಿನ್ಲಿಕ್ಕೆ ಆಗುದಿಲ್ಲ ಸಮ ಎಲ್ಲರೂ ಕೂಡ ಅಧ್ಯಕ್ಷ್ರೆ ತಾವು ಸಜೆಸ್ಟ್ ಮಾಡಿದ್ದು ಸೂಕ್ತವಾದಂಥ ರೀತಿಯಲ್ಲಿ ಸ ಸಜೆಸ್ಟ್ ಮಾಡಿದ್ರಿ ನಮ್ಮ ಕಾಮತ್ ಇರ್ಬೋದು ನಾವು ಮಾತಾಡ್ತಿದ್ದಂಗೆ ಜಗಳಿಗೆ ಬೀಳ್ತೀವಿ ಅಂತಂದ್ರೆ ನಾವು ಏನು ಉತ್ತರ ಕೊಡಬೇಕು ಗೊತ್ತಾಗಲ್ಲ ಮತ್ತು ಅವ್ರು ಮಾತಾಡಿದ ರೀತಿಗಳನ್ನ ನನಗೆ ಅರ್ಥನೇ ಆಗ್ತಾಯಿಲ್ಲ ಇಲ್ಲ ಕಾಮತ್ತು ಯಾವ ರೀತಿ ಅವರು ಪ್ರೆಸೆಂಟ್ ಮಾಡಿದ್ರು ಆ ಸಮಸ್ಯೆ ಅನ್ನೋದನ್ನ ನಾನು ಮತ್ತೆ ರಿಪೀಟ್ ಮಾಡಿದ್ರೆ ಮತ್ತೆ ಎಲ್ಲ ಹೇಳ್ತೀರಾ ಮುಂದೆ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಬ್ಲೇಮ್ ಮಾಡೋದು ನಿಮ್ ಸರ್ಕಾರ ಬಂದ ಮೇಲೆ ಇದೆಲ್ಲ ಆಗಿದೆ ಅನ್ನೋದು ಸರ್ಕಾರ ಕಾನೂನು ಹತ್ತು ಗಂಟೆ ಮೇಲೆ ಚುನಾವಣೆ ಆಯೋ ಚುನಾವಣೆ ಕ್ಯಾಂಪೇನ್ ಮಾಡಬಾರ್ದು ಅಂತ ಆಯೋಗ ಇರೋದು ಯಾವುದೇ ಸಭೆ ಸಮಾರಂಭನ ಹತ್ತು ಗಂಟೆ ಮೇಲೆ ಮಾಡಬಾರ್ದು ಅಂತ ಇರ್ತಕ್ಕಂಥದ್ದು ಮತ್ತು ಸೌಂಡನ್ನು ಸಹ ನಿಷೇಧ ಮಾಡಿರ್ತಕ್ಕಂಥದ್ದು ಇವೆಲ್ಲವೂ ಇದೆ ಇದ್ರ ಮಧ್ಯದಲ್ಲೂ ಸಹ ಕೆಲವೊಮ್ಮೆ ಕೆಲವು ತಾಲೂಕಿನಲ್ಲಿ ಸಾಂಪ್ರದಾಯಿಕವಾದಂಥ ನಡೀತಕ್ಕಂಥ ವಿಚಾರಗಳು ನಡೀತಾ ಇದ್ದಾವೆ ಅದು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಎಲ್ಲ ಆಗೋಲ್ಲ ಅಲ್ಲಿ ಮಾತ್ರ ಅದಕ್ಕೆ ಕಾನೂನು ರೀತಿಯಲ್ಲಿ ಕೊಡಲಿಕ್ಕೆ ಅವಕಾಶ ಇಲ್ಲದೆ ಇದ್ರೂ ಸ್ವಲ್ಪ ಮಾಡಲಿಕ್ಕೆ ಅವಕಾಶಗಳು ಹೋಗಿರ್ತಾರೆ ಬಟ್ ಆದರೆ ಎಲ್ಲರೂ ಒಂದು ಕಡೆ ಘರ್ಷಣೆ ಆಗುತ್ತೆ ಅಥವಾ ಕಾನೂನಿನಲ್ಲಿ ಅಡಚಣೆ ಆಗುತ್ತೆ ಅಥವಾ ಲ್ಯಾಂಡ್ ಆರ್ಡ್ ಪ್ರಾಬ್ಲಮ್ ಆಗುತ್ತೆ ಎಂದು ಪೊಲೀಸ್ ಇಲಾಖೆಯವರು ಕ್ರಮ ಜರುಗಿಸಲೇಬೇಕಾಗುತ್ತೆ ಇಲ್ಲದೆ ಇದ್ರೆ ನಾಳೆ ಅವರೇ ಜವಾಬ್ದಾರಿ ಆಗ್ತಾರೆ ಅದಕ್ಕೋಸ್ಕರ ಆದರೆ ಮಾನ್ಯ ಗೃಹ ಸಚಿವರು ಇಲ್ಲಿಲ್ಲ ಶಿಕ್ಷಣ ಸಚಿವರು ಇಲ್ಲ ನಮ್ಮ ಸುನಿಲ್ ಅವರು ಒಂದು ಡೈರೆಕ್ಷನ್ ಬಂದಿದೆ ಶಿಕ್ಷಣ ಇಲಾಖೆಯಿಂದ ಅಂತಾರೆ ಇಬ್ಬರತ್ತೂ ಮಾತಾಡಿ ಸ್ವ ಸಾಂಪ್ರದಾಯಿಕೂ ತೊಂದರೆ ಆಗದಂಗೆ ಕಾನೂನಿಗೂ ಸಹ ಯಾವುದನ್ನು ಅಡಚಣೆ ಆಗದಂಗೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದಕ್ಕೆ ಸರ್ಕಾರ ಮಾಡ್ತೀವಿ ಬಟ್ ಆದರೆ ನೀವು ಈ ಥರದ ನಿಲುವಿಗೆ ಬರ್ತಕ್ಕಂಥ ಸೂಕ್ತ ಅಲ್ಲ ಸೊ ನಮ್ಮ ಅಪೋಸಿಷನ್ ಲೀಡ್ರ್ ಹೇಳಿದ್ರು ಸುನಿಲ್ ಹೇಳಿದ್ರು ಅಧ್ಯಕ್ಷರು ಹೇಳಿದ್ರು ಸರಿ ನಮ್ಮ ನಾರಾಯಣ ಅವ್ರು ಬಿಡಿ ನಾನು ಇನ್ನು ಮಾತಾಡಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ ಅವರಿಗೆ ಕೂಗಾಡದೆ ಒಂದು ಪ್ರವೃತ್ತಿ ಅಂತ ಮಾಡೋರಿಗೆ ನಾವೇನು ಹೇಳಲಿಕ್ಕಾಗಲ್ಲ ಒಬ್ಬರು ಡಿ ಸಿ ಎಮ್ ಆಗಿ ಕೆಲಸ ಮಾಡದಂತವ್ರು ಈ ರೀತಿ ಕೂಗಾಡ್ತಾರೆ ನಾನೇನು ಉತ್ತರ ಹೇಳಿ ಮಾತಾಡೋಲ್ಲ ಬಿಡಿ ಬ್ರದರ್ ನೀವು ಹೇಳಿದ ಮೇಲೆ ಮುಗಿದಾಯ್ತು ಅವರು ಸ್ಪೆಷಲ್ ಅಂತ ಕನ್ಸಿಡರ್ ಮಾಡೋಣ ಅವ್ರು ಏನ್ ಬೇಕಾದ್ರೂ ಕೂಗಾಡ್ಲಿ ನಾವು ಸಹ ನಿಮ್ಮ ಜೊತೆಲಿ ಕೋಆರ್ಡಿನೇಟ್ ಮಾಡ್ತೀವಿ ನಮಸ್ಕಾರ ಈಗ ಸಭೆ ಮುಂದೆ ಇಡ್ಲಾಗದ್ ಸನ್ಮಾನ್ಯ ಮುಖ್ಯಮಂತ್ರಿ ಪರವಾಗಿ ಸನ್ಮಾನ್ಯ ಸಭಾಧ್ಯಕ್ಷರೇ ಮುಖ್ಯಮಂತ್ರಿಗಳ ಪರವಾಗಿ